ಎನ್ಆರ್ಪುರ ಸುದ್ದಿ ಸಮಾಚಾರಕ್ಕೆ ಸ್ವಾಗತ. ಇಂದು ಬುಧವಾರ. ನಾನು ಪಲ್ಲವಿ ಪ್ರಶಾಂತ್ ಎಡಗೆರೆ. ಸುದ್ದಿಗಳ ವಿವರ. ಅಮ್ಮ ಫೌಂಡೇಶನ್ ಜನರ ಆರೋಗ್ಯಕ್ಕಾಗಿ ಹತ್ತು ಆಸ್ಪತ್ರೆಯೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ ಎಂದು ಅಮ್ಮ ಫೌಂಡೇಶನ್ ಸಂಸ್ಥಾಪಕ ಸುಧಾಕರ್ ಎಸ್ ಶೆಟ್ಟಿ ತಿಳಿಸಿದರು. ಅವರು ಮಂಗಳವಾರ ನಾಗಲಾಪುರ ಗ್ರಾಮದ ಹೆಗ್ಗೇರೆ ಕಾಲೋನಿ ಸಮುದಾಯ ಭವನದಲ್ಲಿ ಅಮ್ಮ ಫೌಂಡೇಶನ್ ಆಶ್ರಯದಲ್ಲಿ ನಡೆದ ಇಪ್ಪತ್ತೆಂಟನೇ ಉಚಿತ ಆರೋಗ್ಯ ಶಿಬಿರ ಹಾಗೂ ಮಣಿಪಾಲ ಕೆಎಂಸಿ ಆಸ್ಪತ್ರೆಯ ತಜ್ಞ ವೈದ್ಯರ ತಂಡದಿಂದ ಉಚಿತ ನೇತ್ರ ತಪಾಸಣೆ ಹಾಗೂ ಚಿಕಿತ್ಸಾ ಶಿಬಿರದಲ್ಲಿ ಮುಖ್ಯ ಅತಿಥಿಯಾಗಿ ಮಾತನಾಡಿದರು. ಸೇವೆಗೆ ಯಾವುದೇ ಜಾತಿ, ಧರ್ಮ, ಭಾಷೆಯ ಕಟ್ಟುಪಾಡುಗಳಿಲ್ಲ. ರೋಗಿಗಳನ್ನು ವೈದ್ಯರು, ಸಿಬ್ಬಂದಿಗಳು ಹಾಗೂ ಕುಟುಂಬದವರು ಪ್ರೀತಿಯಿಂದ ನೋಡಿಕೊಂಡರೆ ರೋಗಿಯ ಅರ್ಧ ಕಾಯಿಲೆ ಗುಣವಾಗಲಿದೆ ಎಂದರು. ಲಯನ್ಸ್ ಕ್ಲಬ್ ಅಧ್ಯಕ್ಷ ಪಿಜೆ ಆಂಟೋನಿ ಆರೋಗ್ಯ ಶಿಬಿರ ಉದ್ಘಾಟಿಸಿ ಮಾತನಾಡಿ, ಅಮ್ಮ ಎಂದರೆ ಕರುಣೆ, ದಯೆ, ಅನುಕಂಪ, ಪ್ರೀತಿ ಎಂಬರ್ಥದಲ್ಲಿ ಸುಧಾಕರ್ ಶೆಟ್ಟರು ತಮ್ಮ ಸೇವೆಗೆ ಅಮ್ಮ ಫೌಂಡೇಶನ್ ಎಂದು ನಾಮಕರಣ ಮಾಡಿದ್ದಾರೆ. ಅವರು ಪ್ರತಿಫಲಾಪೇಕ್ಷೆ ಇಲ್ಲದೆ ಶೃಂಗೇರಿ ಕ್ಷೇತ್ರದಾದ್ಯಂತ ಸಮಾಜ ಸೇವೆ ಮಾಡುತ್ತಿದ್ದಾರೆ. ಇಪ್ಪತ್ತೆಂಟು ಬಾರಿ ಆರೋಗ್ಯ ಶಿಬಿರ ನಡೆಸಿದ್ದು ಬಡವರಿಗೆ ಅನುಕೂಲವಾಗಿದೆ. ಅಮ್ಮ ಫೌಂಡೇಶನ್ ಆರೋಗ್ಯ, ಶಿಕ್ಷಣ, ಉದ್ಯೋಗಕ್ಕೆ ಹೆಚ್ಚು ಒತ್ತು ನೀಡುತ್ತಿದೆ ಎಂದರು. ಅಮ್ಮ ಫೌಂಡೇಶನ್ನ ಕಾರ್ಯನಿರ್ವಹಣಾಧಿಕಾರಿ ವೆಂಕಪ್ಪ ಆಚಾರ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಭೆಯ ಅಧ್ಯಕ್ಷತೆಯನ್ನು ತಾಲೂಕು ಜೆಡಿಎಸ್ ಅಧ್ಯಕ್ಷ ಚಂದ್ರಶೇಖರ್ ವಹಿಸಿದ್ದರು. ಸಭೆಯಲ್ಲಿ ತಾಲೂಕು ಅಕ್ರಮ ಸಕ್ರಮ ಸಮಿತಿ ಅಧ್ಯಕ್ಷ ಇಸಿ ಜೋಯಿ, ಜೆಡಿಎಸ್ ಕಾರ್ಯಾಧ್ಯಕ್ಷ ಕೆಎನ್ ಶಿವದಾಸ್, ಜೆಡಿಎಸ್ ಉಪಾಧ್ಯಕ್ಷರುಗಳಾದ ಬಿಟಿ ರವಿ, ಉಪೇಂದ್ರ, ನಾಗಲಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೀನಾ ಬೆನ್ನಿ, ಮುಖಂಡರಾದ ಪ್ರಭಾಕರ್ ಶೆಟ್ಟರು, ಇಸಿ ಸೇವಿಯಾರ್, ಕೆಂಪಣ್ಣ, ಸತೀಶ್, ಎವಿ ಜೋಸ್, ಲತಾ, ಚಿನ್ನಯ್ಯ ಮತ್ತಿತರರು ಇದ್ದರು. ಅಮ್ಮ ಫೌಂಡೇಶನ್ ಹೆಗ್ಗೇರಿ ಕಾಲೋನಿ ಸಮುದಾಯ ಭವನದಲ್ಲಿ ಏರ್ಪಡಿಸಿದ್ದ ಇಪ್ಪತ್ತೆಂಟನೇ ಆರೋಗ್ಯ ಶಿಬಿರದಲ್ಲಿ ಮಣಿಪಾಲ ಕೆಎಂಸಿ ಆಸ್ಪತ್ರೆಯ ತಜ್ಞ ವೈದ್ಯರ ತಂಡದವರು ಭಾಗವಹಿಸಿದ್ದು ಇನ್ನೂರ ಎಪ್ಪತ್ತು ಜನರನ್ನು ಪರೀಕ್ಷೆ ಮಾಡಿದರು.
ಅಂದ್ರೆ ನಾವು ಕುಟುಂಬದವರೇ ಕಾರಣ. ಅವ್ರನ್ನ ಮನೆಯಿಂದ, ಮನಸ್ಸಿಂದ, ಜನಗಳಿಂದ ದೂರ ಇಟ್ಬಿಟ್ರು. ಅದು ಆಗಬಾರದು ಅನ್ನೋದೇ ನನ್ನ ಒಂದಿದು. ನಾನು ಎರಡನೇವ್ರನ್ನ ಮಾತಾಮೃತಾನಂದಮಯಿನ ನೋಡ್ತಾ ಇದ್ದೆ. ನಾನು ಆದ ಮಠದವನು. ಆ ದೇವಸ್ಥಾನಕ್ಕೆ ಹೋದಾಗ ಅಮ್ಮ ನಡ್ಕೊಳ್ಳೋ ರೀತಿ, ಅಮ್ಮ ತಪ್ಕೊಳ್ಳೋ ರೀತಿ, ಅಮ್ಮ.
ಎಲ್ಲರಿಗೂ ನಮಸ್ಕಾರ.
ನರಸಿಂಹರಾಜಪುರ ತಾಲೂಕಿನ ದ್ವಾರಮಕ್ಕಿಯ ಸನ್ಮತಿ ರಕ್ಷಿತ್ ಅವರು ಬೆಂಗಳೂರಿನಲ್ಲಿ ಪ್ರತಿಭಾ ಕೌನ್ಸಿಯರ್ ಆಯೋಜನೆ ಮಾಡಿದ್ದ ಮಿಸಸ್ ಇಂಡಿಯಾ ಆಸ್ಟ್ರಲ್ ಪೇಜೆಂಟ್ಸ್ ಎರಡು ಸಾವಿರದ ಇಪ್ಪತ್ತೈದರ ಒಂಬತ್ತನೇ ಆವೃತ್ತಿಯ ಸೌಂದರ್ಯ ಸ್ಪರ್ಧೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನೆದರ್ಲ್ಯಾಂಡ್ ದೇಶದಲ್ಲಿ ನಡೆಯುವ ಮಿಸಸ್ ಸೌಂದರ್ಯ ವಿಭಾಗದ ಸ್ಪರ್ಧೆಗೆ ಆಯ್ಕೆಯಾಗಿದ್ದು ಭಾರತ ದೇಶವನ್ನು ಪ್ರತಿನಿಧಿಸಲಿದ್ದಾರೆ.
ಎರಡು ಸಾವಿರದ ಇಪ್ಪತ್ತಾರರ ಜುಲೈ ತಿಂಗಳಲ್ಲಿ ನೆದರ್ಲ್ಯಾಂಡ್ ದೇಶದಲ್ಲಿ ನಡೆಯುವ ಸೌಂದರ್ಯ ಸ್ಪರ್ಧೆಯಲ್ಲಿ ಮಿಸಸ್ ವಿಭಾಗದಲ್ಲಿ ನರಸಿಂಹರಾಜಪುರ ತಾಲೂಕಿನ ದ್ವಾರಮಕ್ಕಿಯ ಕೃಷಿಕ ಕುಟುಂಬದ ಸನ್ಮತಿ ರಕ್ಷಿತ್ ಆಯ್ಕೆಯಾಗಿದ್ದು, ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದವರು ಮಿಸಸ್ ಯೂನಿವರ್ಸಲ್ ಸೆಲೆಸ್ಟಿಯಲ್ ಇಂಡಿಯಾ ಎರಡು ಸಾವಿರದ ಇಪ್ಪತ್ತಾರು ಕಿರೀಟವನ್ನು ದ್ವಾರಮಕ್ಕಿಯ ಸನ್ಮತಿ ರಕ್ಷಿತ್ ಅವರಿಗೆ ತೊಡಿಸಿದರು. ನೆದರ್ಲ್ಯಾಂಡ್ ದೇಶದಲ್ಲಿ ನಡೆಯುವ ಸೌಂದರ್ಯ ಸ್ಪರ್ಧೆಗೆ ಮಲೆನಾಡು ಭಾಗದ ನರಸಿಂಹರಾಜಪುರ ತಾಲೂಕಿನ ದ್ವಾರಮಕ್ಕಿಯ ಸನ್ಮತಿ ರಕ್ಷಿತ್ ಆಯ್ಕೆಯಾಗಿರುವುದು ತಾಲೂಕಿನ ಜನತೆಗೆ ಹರ್ಷ ತಂದಿದೆ. ದ್ವಾರಮಕ್ಕಿಯ ಸನ್ಮತಿ ರಕ್ಷಿತ್ ಅವರು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೆಂಗಳೂರಿನಲ್ಲಿ ನಡೆದ ಮಿಸಸ್ ಇಂಡಿಯಾ ಕರ್ನಾಟಕ ಸೌಂದರ್ಯ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟದ ಸೆಕೆಂಡ್ ವಿನ್ನರ್ ಆಗಿ ಆಯ್ಕೆಯಾಗಿದ್ದರು.
Congratulations.
Koppa ತಾಲೂಕಿನ ಕೊರಡಹಿತ್ತಲು ಭಾಗದಿಂದ ಕಾನೂರು ಗ್ರಾಮದ ಬಾಳೆಹಿತ್ತಲು ನಾರಾಯಣಸ್ವಾಮಿ ಅವರ ತೋಟಕ್ಕೆ ಬಂದ ಎರಡು ಕಾಡಾನೆಗಳು ನಂತರ ಪಕ್ಕದ ಕುರಿಗುಡ್ಡ ದಾಟಿ ಕುದುರೆಗುಂಡಿಯ ಆರ್ಡಕ್ ಎಸ್ಟೇಟ್ನ ಕಾಫಿ ತೋಟಕ್ಕೆ ಹೋಗಿ ಕುದುರೆಗುಂಡಿ ಮುಖ್ಯ ರಸ್ತೆಯಲ್ಲಿ ಬರುವ ಆರ್ಡಕ್ ಎಸ್ಟೇಟ್ ಗೇಟ್ ಮುರಿದು ಹಾಕಿ ನಂತರ ಮುಖ್ಯ ರಸ್ತೆಯನ್ನು ದಾಟಿದ ಘಟನೆ ಸೋಮವಾರ ರಾತ್ರಿ ಹತ್ತು ಗಂಟೆಗೆ ನಡೆದಿದೆ. ನಂತರ ರಸ್ತೆಯ ಪಕ್ಕದ ಶೇಡ್ಗಾರು ಗ್ರಾಮದ ಕಾಡಿನಲ್ಲಿ ಸೇರಿಕೊಂಡಿದ್ದ ಆನೆಗಳು ಮಂಗಳವಾರ ಸಂಜೆ ಪಕ್ಕದ ತೋಟಳ್ಳಿಯ ಮಂಜುನಾಥ್ ಎಂಬುವರ ಮನೆಯ ಪಕ್ಕಕ್ಕೆ ಬಂದಿದೆ. ಮನೆಯವರು ಹಾಗೂ ಗ್ರಾಮಸ್ಥರು ಪಟಾಕಿ ಸಿಡಿಸಿ ಆನೆಯನ್ನು ಬೆದರಿಸಿದ್ದಾರೆ. ಕಳೆದ ಮೂರು ದಿನದ ಹಿಂದೆ ಕೊಪ್ಪ ಪಟ್ಟಣದಲ್ಲಿ ಕಾಣಿಸಿಕೊಂಡಿದ್ದ ಎರಡು ಕಾಡಾನೆಗಳು ಇದೇ ಇರಬಹುದು ಎಂದು ಶಂಕಿಸಲಾಗಿದೆ. ಈ ಹಿಂದೆ ಹಗಲು ಹೊತ್ತಿನಲ್ಲಿ ಕಾಡಾನೆಗಳು ಕಾಡಿನಲ್ಲಿ ಅಡಗಿ ಕುಳಿತು ರಾತ್ರಿ ಹೊತ್ತಿನಲ್ಲಿ ಊರಿಗೆ ಬರುತ್ತಿದ್ದವು. ಈ ಎರಡು ಆನೆಗಳು ಯಾವುದೇ ಭಯವಿಲ್ಲದೆ ಹಗಲು ಹೊತ್ತಿನಲ್ಲೂ ಗ್ರಾಮಗಳಲ್ಲಿ ಸಂಚರಿಸುತ್ತಿರುವುದು ಜನರಲ್ಲಿ ಭಯ ಮೂಡಿಸಿದೆ.
ಎಲ್ಲಿಗೆ ಹೋಗೋದು? ಈ ಕಡೆ
ನೋಡಿ, ಈ ಕಡೆನೆ ಬರ್ತಾ ಇದಾವು. ಕಾರ್ನರ್ ಇದ್ ಮಾಡಿ ಅದೇ.
ಇಲ್ಲಿ
ದಾಟಕ್ಕೆ ಎಲ್ಲಿ? ಹಾ.
ಆ ರೋಡಲ್ಲಿದೆ.
ಸಾಕ್ ಬಿಡಿ ಅಣ್ಣ.
ಒಳಗೆ ಕಾನೂರಿಗೆ ಹೋಗೋ ರೋಡಲ್ಲಿ. ಹಾಂ.
ಶಿವಮೊಗ್ಗದ ಮಲೆನಾಡು ಮಾರಾಟ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ವಾರ್ಷಿಕ ಸಾಮಾನ್ಯ ಸಭೆಯು ಸೆಪ್ಟೆಂಬರ್ ಇಪ್ಪತ್ತರ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ಶಿವಮೊಗ್ಗದ ಸಾಗರ ರಸ್ತೆಯ ಪೆಸಿಟಂ ಕಾಲೇಜಿನ ಪ್ರೇರಣಾ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಮ್ಯಾಮ್ಕೋಸ್ ಸಂಸ್ಥೆಯ ವೃತ್ತಿಪರ ನಿರ್ದೇಶಕ ಯಡಗೆರೆ ಸುಬ್ರಹ್ಮಣ್ಯ ತಿಳಿಸಿದ್ದಾರೆ. ಈ ಕುರಿತು ಈಗಾಗಲೇ ಸಭಾ ಸೂಚನಾ ಪತ್ರ ಹಾಗೂ ಆರ್ಥಿಕ ತಖ್ತೆಗಳನ್ನೊಳಗೊಂಡ ವಾರ್ಷಿಕ ವರದಿಯ ಪುಸ್ತಕವನ್ನು ಸದಸ್ಯರಿಗೆ ಕಳಿಸಲಾಗಿದೆ. ವಾರ್ಷಿಕ ವರದಿ ಪುಸ್ತಕ ತಲುಪದೇ ಇದ್ದಲ್ಲಿ ಈ ಪ್ರಕಟಣೆಯನ್ನೇ ಪರಿಗಣಿಸಿ ಎಲ್ಲಾ ಸದಸ್ಯರು ಸಭೆಗೆ ಹಾಜರಾಗಬೇಕು ಎಂದು ಅವರು ಮನವಿ ಮಾಡಿದ್ದಾರೆ. ತಾಲೂಕಿನ ಸುದ್ದಿ ಸಮಾಚಾರಗಳಿಗಾಗಿ ಸದಾ ಕೇಳ್ತಾ ಇರಿ ಎನ್ಆರ್ಪುರ ಸುದ್ದಿ ಸಮಾಚಾರ. ವಂದನೆಗಳು.